ಬೆಳಗಾವಿ: ಹಲ್ಲೆ ಮಾಡಿರುವ ಮಹಿಳೆಯರಿಗೆ ಪೊಲೀಸ್ ಭದ್ರತೆ ಡೀಸಿಪಿ. ವಿವಾಹಿತ ಮಹಿಳೆ ಹಾಗೂ ಆಕೆಯ ತಾಯಿಯ ಮೇಲೆ ಹಲ್ಲೆ ಮಾಡಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅವರಿಗೆ ಪೊಲೀಸ್ ಭದ್ರತೆ ನೀಡಲಾಗಿದೆ ಎಂದು ಡಿಸಿಪಿ ಜಗದೀಶ್ ರೋಹನ್ ಹೇಳಿದರು. ಶನಿವಾರ ಸಂಜೆ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಮಾಳಮಾರುತಿ ಪೊಲೀಸರು ದೂರು ದಾಖಲಿಸಿಕೊಳ್ಳಲು ವಿಳಂಬ ಮಾಡಿದ್ದಾರೆ ಎನ್ನುವ ಆರೋಪ ಮಾಡಿದ್ದಾರೆ. ಈ ಕುರಿತು ತನಿಖೆ ನಡೆಸಲಾಗುವುದು ಎಂದರು. ವರದಿಗಾರರು Vithal Bhajantri, U K first news, Belagavi.
ಆ, ಇಲ್ಲಿ ಇರೋರ್ದು ಆರೋಪ, ಅವರು ಇಲ್ಲಿ ಅವ್ರು ಹೇಳೋದು ವೇಷವಾಟಿಕೆ ನಡೆಸ್ತಿದ್ರು ಅಂತ ಹೇಳಿ ಅವ್ರಿಗೆ ಬಂದು ಕೂಗಾಡಿ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿ ಅವರು ಹೇಳ್ತಾರೆ. ಇದ್ರ ಬಗ್ಗೆ ನಾವು ಎಲ್ಲ ರೀತಿಯಲ್ಲೂ ತನಿಖೆ ಮಾಡ್ತೀವಿ.
ಇಲ್ಲಿ
ಅವ್ರು ಏನ್ ಹೇಳಿದ್ರು ಸರ್? ಹೇಳಿದ್ದು, ಅವರು ಬಂದು ಅವ್ರಿಗೆ ದ- ಆ, ಏನೋ ಬೈತಾ ಇದ್ರಂತೆ, ಈ ಥರ ನಮ್ಮ ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ವೇಷವಾಟಿಕೆ ಆಗ್ತಾ ಇದೆ ಅಂತ ಹೇಳಿ ಹೇಳ್ತಿದ್ರಂತೆ ಮತ್ತೆ ಆರೋಪ ಮಾಡ್ತಿದ್ರಂತೆ. ಆ ದಿನ ರಾತ್ರಿ ಯಾರೋ ಬಂದಿದ್ದಕ್ಕೆ ಹಿಂಗೆ ಕರ್ಕೊಂಡ್ಬಂದು ಹಿಂಗೆ ಮಾಡಿದ್ರು ಅಂತ ಹೇಳಿ ಹೇಳ್ತಿದ್ದಾರೆ. ಯಾರಿದ್ದಾರೆ ಅಂತ ಹೇಳಿ ಅವರು ಕೂಡ ಹೇಳಿದ್ದಾರೆ. ಅವರಿಗೆಲ್ಲ ನಾವು ಅರೆಸ್ಟ್ ಮಾಡ್ತೀವಿ.
ಸರ್.
ಅದಕ್ಕೂ ಯಾರು ಕಾನೂನ ಕೈಗೆ ತೊಗೊಂಬಾರ್ದು ಮತ್ತು ಅನ್ನೆಸರಿಗೆ ತೊಗೊಂಡ್ರೆ ನಾವು ಯಾರಿಗೂ ಸುಮ್ಮನೆ ಬಿಡಂಗಿಲ್ಲ. ಸೊ ಆ ನಿಟ್ಟಲ್ಲಿ ಯಾರು ಇದರಲ್ಲಿ ನೇರ ಹೊಣೆ ಇದ್ದಾರೆ ಅಥವಾ ಪ್ರಚೋದನೆ ಕೊಟ್ಟಿದ್ದಾರೆ, ಅವರೆಲ್ಲರ ಮೇಲೂ ನಾವು ಕ್ರಮ ತಗೊಳ್ತೀವಿ.
ಸರ್, ಈಗ ಯಾರನ್ನಾದ್ರೂ ಅರೆಸ್ಟ್
ನಾವು ತಂಡ ಮಾಡಿ ಅರೆಸ್ಟ್ ಮಾಡ್ತೀವಿ.
Okay okay sir.